ಅಯ್ಯೋ ದೇವ್ರೆ, ಅತ್ತೆಯವ್ರ ಮಗು ಇಟ್ಕೊಂಡು ಹಿಂಗೆ ಮಲ್ಕೊಬಿಟ್ಟಿದಾರಲ್ಲ. ಅತ್ತೆ ಅತ್ತೆ, ಎಚ್ಚರನ ಇಲ್ಲ ಇವ್ರಿಗೆ. ಇನ್ನೇನ್ ಮತ್ತೆ, ಮಲ್ಕೊಳತೆ ಮಲ್ಕೊಳತೆ, ನನ್ನ ಮಗು ನೋಡ್ಕೋತೀನಿ ಅಂದ್ರೆ ನನ್ನ ಕೈಲೂ ಮಗು ಕೊಳ್ದೇನೆ ಯಾವಾಗ್ಲೂ ಎತ್ಕೊಂಡಿದ್ರೆ ಸುಸ್ತಾಗದೆ ಇರ್ತಾರ. ನನ್ನ ಮಾತೇ ಕೇಳಲ್ಲಪ್ಪ ಇವ್ರಂತೂ. ಮಗು ಸ್ನಾನ ಮಾಡಿಸ್ಬೇಕಿತ್ತು. ಅತ್ತೆಯವ್ರು ಹೇಗೋ ಮಲಗಿದ್ದಾರೆ, ಎದ್ದೋಳ್ಸಿದ್ರು ಇವಾಗ ಮತ್ತೆ ನಾನೇ ಸ್ನಾನ ಮಾಡಿಸ್ತೀನಿ ಅಂತಾರೆ. ಅಟ್ಲೀಸ್ಟ್ ನನ್ನ ಕೈಲಿ ಇವಾಗಾದ್ರೂ ನನ್ನ ಮಗು ಸಿಗ್ಲಿ. ಚಿಂಟುನ್ ಕರ್ಕೊಂಡೋಗಿ ಸ್ನಾನ ಮಾಡಿಸ್ತೀನಿ. ಈ ಚಿಂಟು, ಸುಮ್ಮನಿರು ಸುಮ್ಮನಿರು, ಅಳ್ಬೇಡ ಸುಮ್ಮನಿರು. ಅಯ್ಯೋ, ಆಮೇಲೆ ಅತ್ತೆ ಬಂದ್ಬಿಡ್ತಾರೆ ಅಷ್ಟೇ, ನಿಮ್ಮ ಅಜ್ಜಿ ಬಂದ್ಬಿಟ್ರೆ ಮುಗ್ದೋಯ್ತು. ಅಯ್ಯೋ ದೇವ್ರೆ, ಶಿಲ್ಪ, ಇದ್ಯಾಕಮ್ಮ ಮಗ ಅಳ್ತಾವನೆ? ಕುಡಿಲಿ ಕುಡಿಲಿ. ಅಲ್ಲೇ ಬಂಗಾರ, ಯಾಕಪ್ಪ ಯಾಕಪ್ಪ ಅಳ್ತಿದ್ಯಾ? ಏನಾಯ್ತು ಏನಾಯ್ತು? ಬಂದೆ ನೋಡು ಬಂದೆ ನೋಡು. ಅಯ್ಯೋ, ಯಾಕವ ಶಿಲ್ಪ, ಹಾ ನನ್ಗೆ ಹೇಳ್ದಂಗೆ ಮಗನ ಎತ್ಕೊಂಡು ಓಡ್ ಬಂದಿದ್ಯಲ್ಲ, ನಂತವ ಇದ್ದಿದ್ದೆ ಏನಾಗ್ತಿತ್ತು? ಅದು ಹಂಗಲ್ಲ ಅತ್ತೆ, ಪಾಪಗೆ ಬೆಳಗಿಂದ ಸ್ನಾನ ಮಾಡ್ಸಿರ್ಲಿಲ್ವಲ್ಲ, ಅದಕ್ಕೇನೆ ನೀವು ಮಲ್ಕೊಂಡಿದ್ರಿ, ನಿಮ್ಮನ್ನ ಎದ್ದೊಳಿಸ್ದೆ ನಾನು, ನೀವು ಎದ್ದೊಳ್ಳಿಲ್ಲ, ಅದಕ್ಕೆ ಪಾಪನ ಎತ್ಕೊಂಡು ಬಂದೆ ಅತ್ತೆ ಸ್ನಾನ ಮಾಡ್ಸೋಣ ಅಂತ. ಅಯ್ಯೋ, ನಿನ್ನ ಮುಟ್ಟೆ ಎದ್ದೊಳಿಸ್ಬೇಕಿತ್ತು, ಎದ್ದೊಳ್ತಿದ್ನಪ್ಪ. ನನ್ನ ಮೊಮ್ಮಗ ನಾನು ಬಿಟ್ಟಿರಕ್ಕಿಲ್ಲ, ಅದಕ್ಕೆ ನೋಡು ಎಷ್ಟೊಂದು ಅಳಿಸ್ಬಿಟ್ಟಿದ್ಯಾ, ಎಷ್ಟೊತ್ತಿಂದ ಅಳಿಸ್ತಿದ್ಯೋ ಏನೋ. ಸ್ನಾನ ತಾನೇ ನಾನು ಮಾಡಿಸ್ತೀನಿ, ಹೋಗಿ ಬಕೆಟ್ ತಗೋಬೋಗು. ಅತ್ತೆ ಪರವಾಗಿಲ್ಲ ಬಿಡಿಯತ್ತೆ, ನಾನು ಮಾಡಿಸ್ತೀನಿ, ಅಮ್ಮ ಹೇಳ್ಕೊಟ್ಟಿದ್ದಾರೆ ಹೆಂಗ್ ಮಾಡ್ಸೋದು ಅಂತ. ನೀನು ಹೋಗವ, ನೀನು ಹೋಗಿ ತಗೊಂಬ ಹೋಗು. ಓಹೋ, ಒಂದೆತ್ತೋಳು ಮೂರೆತ್ತೋಳು ಹೇಳಿದ್ಲಂತೆ, ಹಂಗೆ ಆಯ್ತು ನಿನ್ ಕತೆ. ಓಡೋಗ್ ಓಡೋಗ್ ಬಕೆಟ್ ತಗೋಗು, ನನ್ನ ಮೊಮ್ಮಗಂಗೆ ನಾನೇ ಸ್ನಾನ ಮಾಡಿಸ್ತೀನಿ. ಓಡೋಗ್ ಬೇಗ, ಇನ್ನ ನಿಂತ್ಕೊಂಡಿದ್ಯಲ್ಲ. ಸರಿ ಅತ್ತೆ, ಆಯ್ತು. ಅಲ್ಲಲ್ಲಲ್ಲೇ ಬಂಗಾರ, ಜಾಸ್ತಿ ಅಳಿಸ್ಬಿಟ್ಲೇನವ ನಿಮ್ಮಮ್ಮ. ಸುಮ್ಮನಿರಪ್ಪ, ಹೇಳ್ಕೊಡ ಸುಮ್ಮನೆ ನಿಮ್ಮಮ್ಮಂಗೆ. ನಂಗೆ ಗೊತ್ತೇ ಇಲ್ಲ ನೋಡಿ ನೀನು ಎತ್ಕೊ ಬಂದಿರೋದು. ಹಾಂ, ಅಬ್ಬಬ್ಬಬ್ಬ, ಎಷ್ಟೊಂದು ಹೊತ್ತು ಬಿಡುತ್ತೆ, ಕಣ್ಣೆಲ್ಲ ಕೆಂಪಗಾಗ್ಬಿಟ್ಟೈತಲ್ಲ. ಅಯ್ಯೋ ದೇವ್ರೇ. ಅತ್ತೆ ನೀರು, ಹ್ಞೂ ಅಲ್ಲಿಡು ಕೆಳಗಡೆ. ಆಮೇಕಿಂದ ಸೋಪು ಜಗ್ಗು ಎಲ್ಲ ತಗೊಬರ ಹೋಗುವ, ಓಡು ಓಡು. ಅತ್ತೆ ಸೋಪು ಜಗ್ಗು ತಂದೆ. ಹ್ಞೂ, ಆ ಜಗ್ಗನ ಸೋಪ್ನ ಅಲ್ಲಿ ಇಟ್ಬಿಟ್ಟು ಬಾಯ್ಲಿ ಮಗನ ಇಟ್ಕ, ನಾನು ಹೋಗ್ಬಿಟ್ಟು ಸೀರೆ ಬಿಚ್ಚಾಕ್ ಬರ್ತೀನಿ. ಯಾಕತ್ತೆ? ಅಯ್ಯೋ ಬಾರವ, ಇಟ್ಕೊಂಚೂರು. ಮಗಿ ಸ್ನಾನ ಮಾಡಿಸುವಾಗ ಸೀರೆ ಎಲ್ಲ ನೆಂದೋಗಕ್ಕಿಲ್ವಾ? ಅದಕ್ಕೇನೆ ಹೋಗ್ಬಿಟ್ಟು ಸೀರೆನ ಲಂಗನೂ ಬಿಚ್ಬಿಟ್ಟು ಬರ್ತೀನಿ, ಆಮೇಕಿಂದ ಸ್ನಾನ ಮಾಡ್ಸಾದ್ಮೇಲೆ ಹುಡ್ಕತೀನಿ ಬಾ. ಹ್ಞೂ ಇಲ್ಲೇ ಇರು, ಸ್ನಾನ ಗಿನ ಮಾಡಿಸ್ಬಿಟ್ಯಾ, ನಾನೇ ಬಂದು ಮಾಡಿಸ್ತೀನಿ. ಮೂಗು ಆಮೇಲೆ ಕೈ ಕಾಲೆಲ್ಲ ಚೆನ್ನಾಗಿ ಎಳಿಬೇಕು ಈಗ್ಲಿಂದಾನೆ, ಆಗ ಕೈ ಕಾಲೆಲ್ಲ ಉದ್ದುದ್ದು ಬರ್ತವೆ. ನಿಂಗೆಲ್ಲ ಗೊತ್ತಾಗಕ್ಕಿಲ್ಲ, ನಾನು ಮಾಡಿಸ್ತೀನಿ ಇರು, ನೋಡ್ಕ ನೀನು. ಸರಿ ಅತ್ತೆ. ಕೊನೆಗೂ ನನ್ನ ಮಗಂಗೆ ನಾನಂತೂ ಸ್ನಾನ ಮಾಡ್ಸೋಕ್ಕಾಗಲ್ಲ. <laughs> ನಮ್ಮ ಅತ್ತೆಯವ್ರಿಗಂತೂ ಮೊಮ್ಮಗ ಅಂದ್ರೆ ಏನ್ ಪ್ರೀತಿನಪ್ಪ. ಅವ್ರ ಆಸೆ ಪಟ್ಟಂಗೆ ಮೊಮ್ಮಗ ಹುಟ್ಟದ. ಮೊಮ್ಮಗಳು ಹುಟ್ಟಿದಿದ್ರೆ ನಿಜವಾಗ್ಲೂ ಈ ಪ್ರೀತಿ ತೋರಿಸ್ತಿದ್ರಾ? ಏನೋ ನಾ ಕಾಣೆ. ಅತ್ತೆ ಏನತ್ತೆ ಇದು? ಯಾಕವ ಏನಾಗೈತೆ? ಅಲ್ಲ ಅತ್ತೆ, ಅದು ಅಲ್ಲನೂ ಇಲ್ಲ ಬೆಲ್ಲನೂ ಇಲ್ಲ. ಇರು ಕುತ್ಕತೀನಿ, ಮಗನ್ ಕೊಡು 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 ಮಗನ್ ಕೊಡಿಲಿ. ಅಲ್ಲಲ್ಲಲ್ಲೇ, ಯಾಕಪ್ಪ ಅಳ್ತಿದ್ಯಾ? ಸುಮ್ನಿರು, ಅಳ್ಬೇಡ ಸುಮ್ನಿರು, ಒಂಚೂರು ಜಿಯ ಉಯ್ಕೊಂಡು ಹೋಗ್ಬಿಡಣ ಬಾ. ಸುಮ್ಮನೆ ಸುಮ್ಮನೆ ಅಳ್ಬಾರ್ದು. ಏನ್ ಶೆಕೆನಪ್ಪ ನನ್ನ ಮಗಿಗೆ. ಸೋಪ್ ಕೊಡವ.
ಸ್ನಾನವ ಮಾಡಿಸಿರೆ ಶ್ರೀಕೃಷ್ಣನಿಗೆ, ಸ್ನಾನವ ಮಾಡಿಸಿರೆ ರಾಮನಿಗೆ, ಸ್ನಾನವ ಮಾಡಿಸಿರೆ ರಾಮನಿಗೆ, ಸ್ನಾನವ ಮಾಡಿಸಿರೆ. ರಾಮನು ನೀನೇ ಕೃಷ್ಣನು ನೀನೇ, ರಾಮನು ನೀನೇ ಕೃಷ್ಣನು ನೀನೇ, ಎರಡೂ ನೀನಯ್ಯ, ಎರಡೂ ನೀನಯ್ಯ. ಅತ್ತೆ, ನೀವು ಹಾಡು ಹೇಳಿದ ತಕ್ಷಣ ಪಾಪು ಅಳೋದೇನ ನಿಲ್ಸ್ಬಿಟ್ಟ? ಹ್ಞೂ ನೋಡವ, ಅಬ್ಬಬ್ಬಬ್ಬ, ನನ್ನ ರಾಜ್ಕುಮಾರ ಇವನು. ಹಾ, ನಾನು ಹಾಡು ಹೇಳಿ ಅಂತಾನೆ ಕಾಯ್ಕೊಂಡು ಕೂತಿದ್ದ. ಅಲ್ಲ ಅತ್ತೆ, ಅದು ಹೆಂಗೆ? ಅದೇನಿಲ್ಲ ಕಣವ, ಯಾವಾಗಲೂ ನಂತವಲೇ ಇರ್ತಾನಲ್ಲ, ಯಾವಾಗವಾಗ ಹಾಡು ಹೇಳ್ತಿರ್ತೀನಿ ಮನೆ ಕಳ್ಳಿ ಅಂತ, ಅದಕ್ಕೆ ಈಗ ಹಾಡು ಹೇಳಿದ್ಕೆ ಮಲಗಿಸಕ್ಕೆ ಹಾಡು ಹೇಳ್ತಾವ್ರೆ ಅನ್ಕೊಬಿಟ್ಟವನೆ <laughs> ಕಳ್ಳನ್ ಮಗ. ಅದಕ್ಕೆ ನೋಡು, ಹಾಡು ಹೇಳಿದ ತಕ್ಷಣ ಅಳೋದೇ ನಿಲ್ಲಿಸ್ಬಿಟ್ಟ. <laughs> ಅತ್ತೆ, ಈ ಟೆಕ್ನಿಕ್ ಎಲ್ಲ ನನಗೆ ಗೊತ್ತಿರ್ಲಿಲ್ಲ ಬಿಡಿ. ಹ್ಞೂ, ಹೋಗ್ತಾ ಹೋಗ್ತಾ ಕಲ್ತ್ಕೋಬೇಕು ನೀನು. ನಿನಗೂ ನಾಳೆ ದಿನ ನಿನ್ ಮಗಂಗೆ ಮದುವೆ ಆಗಿ ಮೊಮ್ಮಗ ಬಂದ್ಮೇಲೆ ನೀನು ಹಿಂಗೆ ಸ್ನಾನ ಮಾಡಿಸುವಾಗ ಹಾಡು ಹೇಳ್ಬಿಡು, ತಟ್ಟ ಅಂತ ಅಳು ನಿಲ್ಸ್ಬಿಡ್ತದೆ. <laughs> ಸರಿ ಅತ್ತೆ, ಆಯ್ತು. ಹುಡಗೊಡಗು ಜಗ್ ತಗೋಬೋಗು, ನೀರಾಕನ ಬೇಗ. ಜಾಸ್ತಿ ಹೊತ್ತಿಗೆ ಸ್ನಾನ ಮಾಡ್ಸಂಗ್ ಕುತ್ಕೋಬಾರ್ದು. ಬೇಗ ತಟ್ಟಂತ 5 ನಿಮಿಷಕ್ಕೆ ಒಂಚೂರು ಮೈಗೆ ಸೋಪ್ ಹಾಕೊಂಡು ಕರ್ಕೊಂಡು ಹೋಗ್ಬಿಡ್ಬೇಕು. ಹೋಗ್ ಹೋಗ್ ತಗೋಗು, ಶೀತ ಆಗ್ಬಿಡ್ತದೆ ಮಗಿಗೆ. ಹಾ ಸರಿ ಅತ್ತೆ. ಹಾಕು ಮೆಲ್ಲಕ್ಕೆ ಹಾಕು ನೀರ್ನ, ಜೋರಾಗಿ ಹಾಕಕ್ ಹೋಗ್ಬೇಡ, ಮಗ ಎದರ್ಕತ್ತದೆ. ಸರಿ ಅತ್ತೆ, ಆಯ್ತು. ನೋಡವ, ಹಿಂಗೆ ಮಲಗಿಸ್ಕೊಂಡು ಸ್ನಾನ ಮಾಡಿಸಿದ್ರೆ ಬಾಯಿಗೂ ಮೂಗು ನೀರು ಹೋಗಕ್ಕಿಲ್ಲ, ಆಮೇಲೆ ಮಕ್ಳು ಒಳಕಿಲ್ಲ ಜಾಸ್ತಿ. ಕೂರ್ಸ್ಕೊಂಡ್ ಮಾಡಕ್ ಹೋದ್ರೆ ಉಸಿರು ಕಟ್ಬಿಡ್ತವೆ, ಆಮೇಲೆ ಮೂಗ್ಗೆ ಬಾಯಿಗೆ ನೀರು ಹೋಗ್ಬಿಡ್ತದೆ, ನೀರು ಕುಡಿದ್ಬಿಡ್ತವೆ ಮಕ್ಳು. ನೋಡು, ಹಿಂಗ್ ಉಲ್ಟಾ ಮಲಗಿಸ್ಕೊಂಡೇ ಹಾಕ್ಬೇಕು. ಹ್ಞೂ ಅತ್ತೆ, ಅಮ್ಮನ ಹಿಂಗೆ ಸ್ನಾನ ಮಾಡಿಸ್ತಿದ್ರು. ಹ್ಞೂ ಹ್ಞೂ, ನಿಮ್ಮ ಅಮ್ಮರಿಗೆಲ್ಲ ಗೊತ್ತಿರ್ತದೆ. ಬಿಡವ ಬಿಡವ, ಸಾಕ್ ಬಿಡು. ಬೇಗ ಹೋಗಿ ಟವಲ್ ತಗೋಬೋಗು, ಮಗಿಗೆ ಶೀತ ಆಗ್ಬಿಡ್ತದೆ, ಬೇಗ ತಲೆ ಒರೆಸ್ಬೇಕು. ಓಡೋಗು, ಅಲ್ಲಿ ಟವಲ್ ಇಕ್ಕಿದೀನಿ, ಅಲ್ಲೇ ಹಾಲಾಗೆ ಟಿವಿ ತವಿಕ್ಕಿದೀನಿ. ಸರಿ ಅತ್ತೆ, ಆಯ್ತು. ಹೇಳ ಮೊಮ್ಮಗನೇ, ಚಳಿ ಆಗ್ತೈತೇನಪ್ಪ? ಚಳಿನೂ ಇಲ್ಲ ಎಂಥದಿಲ್ಲ ಇವನಿಗೆ. ಆ ಕಡೆ ಆ ಕಡೆ ಆ ಕಡೆ ನನ್ನ ಮೊಮ್ಮಗ ನಕ್ಕೆ ಬಿಟ್ನಲ್ಲ. ರಣಧೀರ ಸುಕುಮಾರ ಜೋಕುಮಾರ, ನನ್ನ ಗಂಡ ನನ್ನ ಗಂಡ. ಅತ್ತೆ ಟವಲ್ ಹ್ಞೂ ತಂದ. ಶಿಲ್ಪ, ಒಂಚೂರು ಪಾಪನ ಎತ್ಕೊಳವ, ಯಾಕೋ ಕುತ್ಕೊಂಡಲ್ಲ ನೆಲದ ಮ್ಯಾಗೆ, ಯಾಕೋ ಸೊಂಟ ಇಟ್ಕೊಂಡಂಗಾಗೈತೆ. ತಗೋ ಹಂಗೆ ಎತ್ಕೋ. ಓ ಯವ್ವೋ, ಈ ಸೊಂಟ ಬೇರೆ ಇಟ್ಕೊಂಡ್ಬಿಟ್ಟೈತಲ್ಲ. ಅಯ್ಯೋ, ನಾನು ಯಾಕನ ಕೆಳಗೆ ಕುತ್ಕೊಳಕ್ ಹೋದ್ನ, ಒಂದು ಚೇರನ ಹಾಕೊಂಡು ಕುತ್ಕೋಬೇಕಿತ್ತು ನಾನು. ಮಗಿಗೆ ಸ್ನಾನ ಮಾಡಸೋ ಖುಷಿನಾಗೆ ಹಿಂಗೆ ಬಂದು ಕುತ್ಕೊಬಿಟ್ಟೆ. ಅತ್ತೆ ಅತ್ತೆ ಹುಷಾರತ್ತೆ, ನಿಧಾನಕ್ಕೆ ಎದ್ದೊಳಿ, ಸೋಪ್ ಬೇರೆ ಪಕ್ಕದಲ್ಲಿ, ಜಾರ್ ಬಿದ್ದೀರ ಆಮೇಲೆ. ಅಯ್ಯೋ ತಡಿಯವ. ಅಯ್ಯೋ ಅತ್ತೆ, ಅಯ್ಯೋ ಹೋಯ್ತವ ನನ್ನ ಸೊಂಟ ಹೋಯ್ತು, ಸೋಪ್ ಮೇಲೆ ಕಾಲಿಕ್ಬಿಟ್ಟಲ್ಲ. ಅಯ್ಯೋ ನನ್ ಗ್ರಾಚಾರನೇ ಸರಿಲ್ಲ ಇವತ್ತು. ಅಯ್ಯೋ ಶಿಲ್ಪ, ಆಗ್ತಿಲ್ಲ ಕಡವ, ಆಗ್ತಿಲ್ಲ, ಎದಳಕ್ ಆಗ್ತಿಲ್ಲ ನನ್ನ ಕೈಲಿ. ಅಯ್ಯೋ ಹೆಂಗಪ್ಪ ಹೆಂಗಪ್ಪ ಎದಳಿ. ಅಯ್ಯೋ ಅತ್ತೆ, ಒಂದ್ ನಿಮಿಷ ರೀ, ಒಂದ್ ನಿಮಿಷ ರೀ, ರೀ ಬೇಗ ಬರ್ರಿ, ರೀ ಬೇಗ ಬನ್ರಿ.
ಏನಾಯ್ತು ಶಿಲ್ಪ, ಏನಾಯ್ತು?
ಅಯ್ಯೋ ಬೇಗ ಬರ್ರಿ.
ಬೇಗ ಬರ್ರಿ, ಎಲ್ಲಿದ್ದೀರಾ?
ರೀ ಇಲ್ಲೇ ವಾಶ್ರೂಮ್ ಅಲ್ಲಿ ಬರ್ರಿ.
ವಾಶ್ರೂಮ್ ಅಲ್ಲ, ಏನಾಯ್ತು ಶಿಲ್ಪ?
ಅಯ್ಯೋ ರೀ ಬನ್ರಿ ನೀವು, ಅತ್ತೆ ಜಾರ್ ಬಿದ್ದ್ಬಿಟ್ಟಿದ್ದಾರೆ, ಬನ್ನಿ.
ಅಯ್ಯೋ ಅಮ್ಮ, ಎದಳಮ್ಮ, ಎದಳು ಎದಳು ಎದಳು.
ಅಯ್ಯೋ ಚಿಕ್ಕಣ್ಣ, ಹೋಯ್ತು ಕಣೋ ನನ್ನ ಸೊಂಟ. ಆಗೊಂದ್ಸತಿ ಹಿಂಗೆ ಮುರಿದಿತ್ತು, ಮುರಿದಿದ್ದಲ್ಲ ಉಣುಗಿತ್ತು. ಈಗ ಇನ್ನೊಂದ್ಸತಿ ಉಣುಕ್ತಲ್ವ? ಈ ಸತಿ ಮಾತ್ರ ಡಾಕ್ಟ್ರು ಆಪರೇಷನ್ ಮಾಡ್ಬೇಕು ಅಂತ ಅಂದೆ ಅಂತ ಕಣೋ. ಅಯ್ಯೋ ನನಗೆ ಆಪರೇಷನ್ ಅಂದ್ರೆ ಮೊದಲೇ ಭಯ. ಅಯ್ಯೋ
ಅಮ್ಮ, ಏನಾಗಲ್ಲ ಆ ರೀತಿ, ಎದಳು. ನೀನ್ ಯಾಕಮ್ಮ ಇಲ್ಲಿಗೆ ಬಂದೆ?
ಅಯ್ಯೋ ಚಿಕ್ಕಣ್ಣ, ಮಗಿ ಸ್ನಾನ ಮಾಡ್ತಾನಂತೆ ಬಂದೆ ಕಣೋ, ಸೋಪ್ ಜಾರ್ ಹಂಗೆ ಬಿದ್ಬಿಟ್ಟೆ ನೋಡು.
ಅಯ್ಯೋ, ಶಿಲ್ಪ ಮಾಡಿಸ್ತಿದ್ಲು. ನಿನಗೆ ಯಾಕಮ್ಮ ವಯಸ್ಸಾದ್ಮೇಲೆ ಇದೆಲ್ಲ? ಮಗುನ್ ನೋಡ್ಕೋ, ಬೇಡ ಅಂತಲ್ಲ. ಈ ವಯಸ್ಸಲ್ಲಿ ಸ್ನಾನ ಮಾಡ್ಸಕ್ ಬಂದಿದ್ಯಲ್ಲ ನೀನು.
ಅಯ್ಯೋ ಎತ್ತೋ ಚಿಕ್ಕಣ್ಣ, ಕತೆ ಪುರಾಣ ಎಲ್ಲ ಕೇಳ್ಬೇಡ, ನನ್ನ ಕೈಲಿ ಆಗಲ್ಲ ಹೇಳಕ್ಕೆ, ಮಾತಾಡಕ್ಕಾಗ್ತಿಲ್ಲ ಕಣೋ, ಎತ್ತ ಮ್ಯಾಕೆ. ಅತ್ತೆ, ಅದಕ್ಕೆ ನಾನು ಹೇಳಿದ್ದು, ನಾನು ಮಾಡ್ತೀನಿ ಬಿಡಿ ಅಂದ್ರೆ ಇವ್ ನನ್ನ ಮಾತೇ ಕೇಳೋದಿಲ್ಲಪ್ಪ. ನೋಡಿ ಇವಾಗ ಮತ್ತೆ ಸೊಂಟ ಉಣ್ಕಂಗಾಯ್ತಲ್ಲ. ಅಯ್ಯೋ ಬಿಡವ್ವ, ನನಗೇನು ಆಸೆ ಇಲ್ವಾ ನನ್ನ ಮೊಮ್ಮಗಿಗೆ ನಾನೇ ಸ್ನಾನ ಮಾಡಿಸ್ಬೇಕು ಅಂತ? ಅಯ್ಯೋ ಗ್ರಾಚಾರ ಗ್ರಾಚಾರ ನಂದು. ಸದ್ಯ ನನ್ನ ಮೊಮ್ಮಗನ ನಿನ್ನ ಕೈಲಿ ಕೊಟ್ಟು ಬಿದ್ದೆ, ಮೊಮ್ಮಗನ ಕೈಯಲ್ಲಿ ಇಟ್ಕೊಂಡಿದ್ದಿದ್ರೆ ಅಯ್ಯೋ ಶಿವನೇ ಏನು ಗತಿನೋ.
ಅಯ್ಯೋ ಬಾರಮ್ಮ ನೀನು, ಮಗುನ್ ನೋಡ್ಕೋ, ಇವೆಲ್ಲ ಮಾಡ್ಬೇಡ. ಶಿಲ್ಪ ಇದೆಲ್ಲ ನೋಡ್ಕೋತಾಳ್ ಬಿಡಮ್ಮ, ಸ್ನಾನ ಮಾಡ್ಸಕ್ ಕೊಡು ಅವಾಗನ. ಯಾವಾಗ್ಲೂ 24 ಗಂಟೆ ಮಗುನ್ ಎತ್ಕೊಂಡೇ ಇರ್ತೀಯಪ್ಪ, ಯಾರಾದ್ರೂ ಕಿತ್ಕೊಂಡು ಹೋಗ್ತಾರೇನೋ ನಿನ್ ಕೈಯಲ್ಲಿ ಅನ್ನೋ ಥರ. ಅವಳು ಒಂದ್ ಸ್ವಲ್ಪ ಇಟ್ಕೊಳ್ಳಿ. ಬಂದಾಗಿಂದ ನೋಡ್ತಿದ್ದೀನಪ್ಪ, ಮಗ ಯಾವಾಗ್ಲೂ ನಿನ್ ಕೈಲೇ ಇರುತ್ತೆ.
ಅಯ್ಯೋ ಆಯ್ತು ಹೇಳೋ ಚಿಕ್ಕಣ್ಣ, ಕರ್ಕೊಂಡೋಗೋ ರೂಮ್ಗೊಂಚೂರು, ರೂಮ್ಗೊಂಚೂರು ಕರ್ಕೊಂಡೋಗ.
ಹ್ಞೂ ಬಾ, ಮೆತ್ತಗ್ ಬಾ. ಶಿಲ್ಪ, ನಿನ್ ಮಗುನ್ ಕರ್ಕೊಂಡೋಗಿ ಬಟ್ಟೆ ಹಾಕ್ಸಿ ಮಲಗಿಸ್ಬಿಡು, ಅಮ್ಮ ಸ್ವಲ್ಪ ರೆಸ್ಟ್ ಮಾಡ್ಲಿ.
ಹಾಂ ರೀ ಆಯ್ತು, ನಾನು ಹೇಳ್ದೆ ಅವರಿಗೆ ಬೇಡಿ ಅಂತ ನಾನು ಮಾಡಿಸ್ತೀನಿ ಅಂತ. ಪಾಪನ ಹಿಡ್ಕೊಂಡು ಮಲಗಿದ್ರು, ಹೇಗೋ ಮಲಗಿದಾರಲ್ಲ ಅಂತ ಅಂದ್ಬಿಟ್ಟು ಪಾಪನ ಎತ್ಕೊ ಬಂದ್ರೆ ಇವ್ನು ಜೋರಾಗಿ ಹತ್ಬಿಟ್ಟ ಬಚ್ಚಲ್ ಮನೇಲಿ. ಅಷ್ಟಲ್ಲಿ ಅವ್ರು ಎದ್ದು ಬಂದೇ ಬಿಟ್ರು, ನಾನು ಮಾಡಿಸ್ತೀನಿ ಸ್ನಾನನ ಅಂತ. ಅಲ್ಲಿ ಸೋಪ್ ಇತ್ತು ಪಕ್ಕದಲ್ಲೇ ಬೇರೆ ಇಟ್ಟಿದ್ರು, ಜಾರ್ ಬಿದ್ಬಿಟ್ರು ರೀ. ಕರ್ಕೊಂಡೋಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಡೋಗಿ, ಪಾಪನ ರೆಡಿ ಮಾಡ್ತೀನಿ, ಕರ್ಕೊಂಡೋಗಿ.
ಸರಿ ಶಿಲ್ಪ, ಆಯ್ತು.
ಶಿಲ್ಪಾ ಬಟ್ಟೆ ಹಾಕಿರವಾ, ಬರ್ತೀನಿ, ಬಟ್ಟೆ ಮಾತ್ರ ಹಾಕಿರು, ಬಂದು ಮಲಗಿಸ್ತೀನಿ ನಾನೇ.
ಏ ಸಾಕ್ ಬಾರಮ್ಮ ನೀನು. ಅಲ್ಲ, ಇವಾಗ ತಾನೇ ಸೊಂಟ ಉಣಗಿಸ್ಕೊಂಡಿದ್ಯಾ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋದ್ ಬಿಟ್ಟು ಮಗುನ್ ಮಲಗಿಸ್ತೀಯಂತೆ, ನಡಿ ಬಾ.
ಒಳ್ಳೆ ಅತ್ತೆ, ಸೊಂಟ ಉಣುಕಿದ್ರು ಕೂಡ ಮೊಮ್ಮಗನ ಅವರೇ ಮಲಗಿಸ್ಬೇಕು ಅಂತ ಅನ್ಕೋತಿದಾರಲ್ಲ, ಅಬ್ಬಾ, ನಮ್ಮಮ್ಮ ಕೂಡ ಈ ರೀತಿ ನೋಡ್ಕೊಂಡಿಲ್ವೇನೋ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅನ್ಕೊಂಡಿದ್ದೀನಿ. ನಾವು ಮಾಡೋಂಥ ವೀಡಿಯೋಸು ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗ್ತಿದ್ರೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ನಮಗೆ ತಿಳಿಸಿ ಹೇಗೆ ಅನಿಸ್ತಾ ಇದೆ ನಮ್ಮ ವೀಡಿಯೋಸು ಅಂತ. ಮತ್ತು ನಮ್ಮ ಚಾನಲ್ ಬಗ್ಗೆ ಏನಾದರೂ ಕ್ವಶನ್ಸ್ನ ಕೇಳೋ ಹಾಗಿದ್ರೆ ದಯವಿಟ್ಟು ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. 100 ಜನ ಕಮೆಂಟ್ಸ್ ಮಾಡಿದ್ರೆ ನಾವು ಆ 100 ಪ್ರಶ್ನೆಗಳಿಗೆ ಒಂದು ವಿಡಿಯೋ ಮುಖಾಂತರ ಉತ್ತರ ಕೊಡ್ತೀವಿ. ಬೇಗ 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 ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ನಿಮ್ಮ ಶಿಲ್ಪ ಕಡೆಯಿಂದ ಬಾಯ್.